ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 12ನೇ ಅಧ್ಯಾಯ ವಚನ 7ರ ಮೇಲ್ಪಟ್ಟು 12:7. ಪಕ್ಕನೆ ದೇವದೂತನೊಬ್ಬನು ಕಾಣಿಸಿಕೊಂಡನು. ದೂತನು ಪೇತ್ರನ ಭುಜವನ್ನು ತಟ್ಟಿ ಎಬ್ಬಿಸಿ ಬೇಗನೆ ಏಳು ಎಂದನು. ಆ ಕ್ಷಣವೇ ಪೇತ್ರನ ಕೈಗಳಿಗೆ ಕಟ್ಟಿದ್ದ ಸರಪಣಿಗಳು ಕಳಚಿ ಬಿದ್ದವು. ದೂತನು ಅವನಿಗೆ ಬಟ್ಟೆಯನ್ನು ತೊಟ್ಟುಕೋ, ಪಾದರಕ್ಷೆಯನ್ನು ಮೆಟ್ಟಿಕೋ ಎಂದನು. ಪೇತ್ರನು ಹಾಗೆಯೇ ಮಾಡಿದನು. ಅನಂತರ ದೂತನು, ನಿನ್ನ ಮೇಲು ಹೊದಿಕೆಯನ್ನು ಹೊದ್ದುಕೊಂಡು ನನ್ನ ಜೊತೆ ಬಾ ಎಂದನು. ಪೇತ್ರನು ಸೆರೆಮನೆಯ ಹೊರಕ್ಕೆ ಅವನನ್ನು ಹಿಂಬಾಲಿಸಿ ಹೋದನು. ಅಷ್ಟಾದರೂ ದೂತ ಮಾಡುತ್ತಿರುವುದು ನಿಜವೆಂದು ಅವನಿಗೆ ಅರಿವಾಗಲಿಲ್ಲ. ತನಗೇನೋ ದರ್ಶನವಾಗುತ್ತಿದೆ ಎಂದೇ ಭಾವಿಸಿದನು. ಆದರೆ ಮೊದಲನೆಯ ಮತ್ತು ಎರಡನೆಯ ಕಾವಲನ್ನು ದಾಟಿದರು. ಪಟ್ಟಣದ ಕಡೆಯಿಂದ ಕಬ್ಬಿಣದ ದ್ವಾರದ ಬಳಿ ಬಂದರು. ಆ ದ್ವಾರ ತನ್ನಷ್ಟಕ್ಕೆ ತಾನೇ ತೆರೆಯಿತು. ಅವರು ಹೊರ ನಡೆದರು. ಬೀದಿಯೊಂದರಲ್ಲಿ ಹಾದು ಹೋಗುತ್ತಿರಲು ಒಮ್ಮೆಲೆ ದೂತನು ಪೇತ್ರನನ್ನು ಬಿಟ್ಟು ಅದೃಶ್ಯನಾದನು. ದೇವದೂತರುಗಳ ಒಂದು ಕಾರ್ಯವೈಖರಿ. ಇಂದಿಗೂ ದೇವದೂತರುಗಳು ಕಾರ್ಯ ಮಾಡ್ತಾನೇ ಇದ್ದಾರೆ. ಆದರೆ ನಮ್ಮ ಕಣ್ಣುಗಳಿಗೆ ಅದು ಗೋಚರವಾಗುತ್ತಿಲ್ಲ. ನಮ್ಮ ಮನೋನೇತ್ರಗಳು ತೆರೆಯಲ್ಪಡಬೇಕು, ವಿಶ್ವಾಸದ ಕಣ್ಣುಗಳು ತೆರೆಯಲ್ಪಡಬೇಕು. ಯೇಸುವಿನ ಸ್ವರ್ಗಾರೋಹಣದ ನಂತರ ದೂತರುಗಳು ಬಹಳವಾಗಿ ಕಾರ್ಯ ಮಾಡುವುದನ್ನು ನಾವು ನೋಡ್ತೀವಿ. ಇಲ್ಲಿ ಪೇತ್ರನನ್ನ ಸೆರೆಮನೆಯಲ್ಲಿ ಎರಡು ಸರಪಣಿಗಳಿಂದ ಕಟ್ಟಿ ಹಾಕಿದ್ದರು. ಆದರೆ ದೇವರು ತೆರೆಯುವ ಬಾಗಿಲನ್ನು ಯಾರಿಂದಲೂ ಮುಚ್ಚಲು ಸಾಧ್ಯವಿಲ್ಲ. ದೇವರು ಮುಚ್ಚಿದ ಬಾಗಿಲನ್ನು ಯಾರಿಂದಲೂ ತೆರೆಯಲು ಸಾಧ್ಯವಿಲ್ಲ. ನಮ್ಮ ಸಹಾಯ ಮನುಷ್ಯರಿಂದಲ್ಲ, ಮಾನವ ನಿರ್ಮಿತ ಆಯುಧಗಳಿಂದಲ್ಲ. ದೈವಿಕ ಸಹಾಯ ದೇವರ ಮಕ್ಕಳಿಗೆ ಸದಾಕಾಲ ಸಿದ್ಧವಾಗಿರುತ್ತದೆ. ಸದಾಕಾಲ 24/7 ATM ತರ, all time money, all time help ಅಥವಾ ಎನಿ ಟೈಮ್ ಹೆಲ್ಪ್ ATMಗೆ, ಹೌದಲ್ವಾ?
ಪರಲೋಕದಿಂದ ದೇವರು ಭೂಲೋಕದಲ್ಲಿ ದೃಷ್ಟಿ ಹಾಯಿಸುತ್ತಾ ಯಥಾರ್ಥವಾಗಿ ತಮ್ಮ ಶಕ್ತಿಗಾಗಿ ಹಂಬಲಿಸುತ್ತಿರುವವರನ್ನ ಹುಡುಕುತ್ತಾ ಇರುತ್ತಾರಂತೆ. ಯಾರೆಲ್ಲ ಕಷ್ಟ ಸಂಕಟದಲ್ಲಿ ಯೇಸು ನಾಮವನ್ನು ಕೂಗಿ ಕರೆಯುತ್ತಾರೋ ಅವರನ್ನ ರಕ್ಷಣೆ ಮಾಡುವುದಕ್ಕಾಗಿ ತನ್ನ ದೂತರನ್ನ ಕಳುಹಿಸಿಕೊಡುತ್ತಾರೆ ಎಂಬುದಾಗಿ. ಇಲ್ಲಿ ಮನುಷ್ಯ ಕಟ್ಟಿದ ಬಾಗಿಲು ಹೆಬ್ಬಾಗಿಲುಗಳು, ದೊಡ್ಡ ದೊಡ್ಡ ಸರಪಣಿಗಳು. ಮೀಕಾ 2:13 ನಮಗೆ ಒಂದು ವಿಶ್ವಾಸವನ್ನ ತುಂಬಿಸುವಂತ ವಾಕ್ಯ. ಇಗೋ, ಒಡೆಯುವಾತನು ನಿನಗೆ ಮುಂದಾಗಿ ಹೊರಟಿದ್ದಾನೆ, ಬಾಗಿಲು ಹೆಬ್ಬಾಗಿಲುಗಳನ್ನ ಮುರಿದು ಚಿಲಕಗಳನ್ನ ಒಡೆದು ಹಾಕಿ ನಿನ್ನನ್ನು ಬಿಡುಗಡೆ ಮಾಡುವ ರಕ್ಷಕನು ನಮ್ಮೊಂದಿಗಿದ್ದಾನೆ ಎಂಬುದಾಗಿ. ಸರ್ವೇಶ್ವರನಿಗಿರುವ ಮತ್ತೊಂದು ಹೆಸರು ಒಡೆಯುವಾತನು, ಅಂದರೆ ಮುರಿಯುವಾತನು. ಅವನಿಗೆ ಎದುರಾಗಿ ಏನೇ ಬಂದರು, ಬೆಟ್ಟ ಗುಡ್ಡಗಳೇ ಬಂದರು, ಅವುಗಳನ್ನು ಸಮತಟ್ಟು ಮಾಡಿ ದಾರಿಯನ್ನು ಸರಾಗ ಮಾಡುವರು. ಮತ್ತಾಯ 11:10 ಪ್ರಭು ಯೇಸು ನುಡಿದರು, ಇಗೋ ನಿನಗಿಂತ ಮುಂಚಿತವಾಗಿ ನನ್ನ ದೂತನನ್ನು ಕಳುಹಿಸಿ ನಿನ್ನ ದಾರಿಯನ್ನು ಸರಾಗ ಮಾಡುತ್ತೇನೆ. ದೂತನು ಬಂದು ಪೇತ್ರನನ್ನು ತಟ್ಟಿ ಎಬ್ಬಿಸುತ್ತಾನೆ. ಅಷ್ಟು ಗಾಢ ನಿದ್ರೆಯಲ್ಲಿದ್ದ ಪೇತ್ರ ಎದ್ದು ಬಟ್ಟೆಯನ್ನು ಹಾಕಿಕೊಂಡು ಹೊರಗಡೆ ಬರ್ತಾನೆ. ಸರಪಣಿಗಳು ತಾನಾಗಿ ಕಳಚಿ ಬಿದ್ದವು. ಇದಕ್ಕೆ ಕಾರಣ, ಒಂದು ಕಡೆ ಸಭೆ ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಿತ್ತು. ನಾವು ಪ್ರಾರ್ಥನೆ ಮಾಡುವಾಗ ದೇವದೂತರುಗಳು ಕಾರ್ಯ ಮಾಡುತ್ತಾರೆ. ಅದಕ್ಕಾಗಿ ಸ್ತುತಿ ಪ್ರಾರ್ಥನೆ ಬಹಳ ಬಹಳ ನಮ್ಮ ಜೀವಿತದಲ್ಲಿ ಮುಖ್ಯ. ಕಣ್ಣಿಗೆ ಕಾಣದೇ ಇರುವ ಅಂಧಕಾರ ಶಕ್ತಿಗಳ ವಿರುದ್ಧ ನಾವು ಹೋರಾಡಲು ಸಾಧ್ಯವಿಲ್ಲ. ನಮ್ಮನ್ನು ಬಾಧಿಸುತ್ತಿರುವ ಆ ಕಣ್ಣಿಗೆ ಕಾಣದ ಶರೀರ ಗಣಗಳ ವಿರುದ್ಧ ಹೋರಾಡಲು ದೇವರು ಕೊಟ್ಟಿರುವ ಆಯುಧ ಸ್ತುತಿ ಮತ್ತು ಪ್ರಾರ್ಥನೆ. ಆವಾಗ ದೇವದೂತರುಗಳು ಅವುಗಳನ್ನ ನಾಶ ಮಾಡಲು ಕಾರ್ಯತತ್ಪರರಾಗುತ್ತಾರೆ. Praise the Lord. Hallelujah, hallelujah. ಪೇತ್ರ ಬಾಗಿಲು ಹೆಬ್ಬಾಗಿಲುಗಳನ್ನ ದಾಟಿ ಬರುವಾಗ ಅವನಿಗೆ ಇದು ಕನಸೋ ನನಸೋ ಎಂದು ಅರ್ಥವಾಗದೇ ಇರುವಂತಹ ಪರಿಸ್ಥಿತಿ. ಊರಿನ ಬಾಗಿಲು, ಆ ಕೋಟೆಯ ಬಾಗಿಲು ಅಂತೀವಲ್ಲ, ಆ ಕೋಟೆಯನ್ನ ಸಹ ಬಾಗಿಲಾಕಿ ಮುಚ್ಚಲಾಗಿತ್ತು. ಅಷ್ಟು ದೊಡ್ಡದಾದ ಬಾಗಿಲು ಇವರು ನಡೆದುಕೊಂಡು ಬರುತ್ತಿರುವಾಗ ತಾನಾಗಿ ತೆರೆಯಲ್ಪಟ್ಟಿತು. ಆದ ಕಾರಣ ಯಾರಿಗೆ ದೇವರು ಬಾಗಿಲನ್ನು ತೆರೆಯುತ್ತಾರೆ? ಯಾಕೆ ನಮಗೆ ಇನ್ನೂ ಬಾಗಿಲುಗಳು ಮುಚ್ಚಲ್ಪಟ್ಟಿದೆ? ನಮ್ಮ ಜೀವಿತದಲ್ಲಿ ಒಂದು ಆಶೀರ್ವಾದದ ಬಾಗಿಲು ಅಥವಾ ಕೆಲಸಕ್ಕೆ ಸಂಬಂಧಪಟ್ಟ ಬಾಗಿಲು, ಆಧ್ಯಾತ್ಮಿಕವಾದ ಬಾಗಿಲು ಸಹ ನಮಗೆ ತೆರೆಯಬೇಕು. ಅದಕ್ಕಾಗಿ ಸಂತ ಪೌಲ ಹೇಳ್ತಾನೆ, ದೇವರು ನಮಗೆ ವಿಶ್ವಾಸದ ಬಾಗಿಲನ್ನ ತೆರೆದುಕೊಟ್ಟಿದ್ದಾರೆ. ದೇವರು ನಮಗೆ ಸುವಾರ್ತೆಯನ್ನ ಸಾರಲು ಈ ಊರಿನಲ್ಲಿ ಬಾಗಿಲನ್ನು ತೆರೆದಿದ್ದಾರೆ ಎಂದು ಹೇಳ್ತಾರೆ. ಇವತ್ತು ನಾವು ದೇವಸೇವಕರಿದ್ದರೂ ಸಹ ನಮಗೆ ಅವಕಾಶ ಸಿಗ್ತಾ ಇಲ್ವಲ್ಲ, ನಾವು ಸುವಾರ್ತೆ ಸಾರಲು ಸಾಧ್ಯವಾಗುತ್ತಿಲ್ವಲ್ಲ. ನಿಮಗಾಗಿ ದೇವರು ಬಾಗಿಲು ತೆಗಿಬೇಕು. ಆ ಬಾಗಿಲು ತೆಗೆದಾಗ ಮಾತ್ರ ನೀವು ಸುವಾರ್ತೆಯನ್ನು ಸಾರಲು ಸಹ ನಿಮಗೆ ಹೆಚ್ಚು ಅನುಕೂಲಕರವಾದ ಪರಿಸ್ಥಿತಿ ಉಂಟಾಗುತ್ತದೆ. ಸೊ ವಿಶ್ವಾಸದ ಬಾಗಿಲು ತೆರೆಯಲ್ಪಡಬೇಕು, ಸುವಾರ್ತೆ ಸಾರಲು ತಡೆಯಾಗಿರುವ ಬಾಗಿಲುಗಳು ತೆರೆಯಲ್ಪಡಬೇಕು. ಯಾರಿಗೆ ಬಾಗಿಲುಗಳು ತೆರೆಯಲ್ಪಡುತ್ತದೆ? ಅದೊಂದು ವಚನ ಓದೋಣ. ಪ್ರಕಟಣಾ ಗ್ರಂಥ 3ನೇ ಅಧ್ಯಾಯ.
ವಚನ 7 ಮತ್ತು 8. ಓಕೆ. ಫಿಲಿದೆಲ್ಫಿಯದಲ್ಲಿರುವ ಶ್ರೀಸಭೆಯ ದೂತನಿಗೆ ಹೀಗೆ ಬರೆ: ಸತ್ಯವಂತನು ಪರಿಶುದ್ಧನೂ ಆಗಿರುವಾತನು ನೀಡುವ ಸಂದೇಶವಿದು. ದಾವೀದನ ಮನೆತನದ ಬೀಗದ ಕೈ ನನ್ನಲ್ಲಿ ಇದೆ. ನಾನು ಬಾಗಿಲನ್ನು ತೆರೆದರೆ ಬೇರೆ ಯಾರೂ ಅದನ್ನು ಮುಚ್ಚಲಾಗದು. ನಾನು ಬಾಗಿಲನ್ನು ಮುಚ್ಚಿದರೆ ಬೇರೆ ಯಾರೂ ಅದನ್ನು ತೆರೆಯಲಾಗದು. ಈಗ ನಾನು ನಿನಗೆ ಹೇಳುತ್ತೇನೆ ಕೇಳು. ನಾನು ನಿನ್ನ ಕೃತ್ಯಗಳನ್ನು ಬಲ್ಲೆ. ನಿನ್ನ ಎದುರಿನಲ್ಲಿ ಬಾಗಿಲೊಂದನ್ನು ತೆರೆದಿಟ್ಟಿದ್ದೇನೆ, ಅದನ್ನು ಮುಚ್ಚಲು ಯಾರಿಂದಲೂ ಸಾಧ್ಯವಾಗದು. ನಿನ್ನ ಶಕ್ತಿ ಅಲ್ಪವೆಂದು ನನಗೆ ಗೊತ್ತು. ಆದರೂ ನಿನ್ನ ಶಕ್ತಿ ಅಲ್ಪವೆಂದು ಗೊತ್ತು, ನೀನು ಬಲಹೀನನಾಗಿದ್ದೀಯಾ. ಆದರೂ ನೀನು ನನ್ನನ್ನು ನಿರಾಕರಿಸದೆ ನನ್ನ ಉಪದೇಶವನ್ನು ಅನುಸರಿಸಿ ನಡೆದಿರುವೆ. ಯಾರಿಗೆ ಬಾಗಿಲು ತೆರೆಯಲಾಗುತ್ತದೆ? ಯಾರಿಗೆ ತಡೆಗಳು ಮುರಿಯಲ್ಪಡುತ್ತದೆ? ನನ್ನ ಶಕ್ತಿ, ಸ್ವಂತ ಶಕ್ತಿ, ಸ್ವಂತ ಬಲ, ಸ್ವಂತ ಜ್ಞಾನವನ್ನು ಆಶ್ರಯಿಸಿಕೊಳ್ಳುವವನಿಗೆ ಬಾಗಿಲುಗಳು ತೆರೆಯಲ್ಪಡುವುದಿಲ್ಲ. ಆದರೆ ನಾನು ಬಲಹೀನ, ನನ್ನ ಶಕ್ತಿ ಕಮ್ಮಿ, ದೇವರೇ ನನ್ನಲ್ಲಿ ಮಹಿಮೆ ಹೊಂದಬೇಕೆಂದು ಸರ್ವೇಶ್ವರನನ್ನ ವಿಶ್ವಾಸಿಸಿ ಸರ್ವೇಶ್ವರನ ಬಲವನ್ನ ಆಶ್ರಯಿಸಿಕೊಂಡು ಅವನ ಉಪದೇಶವನ್ನು ಅನುಸರಿಸಿ ನಡೆಯುವವರಿಗೆ ಬಾಗಿಲು ಹೆಬ್ಬಾಗಿಲುಗಳು ತೆರೆಯಲ್ಪಡುತ್ತದೆ. Praise the Lord, hallelujah. ಪ್ರಕಟಣ 3:7-8. ಸರ್ವೇಶ್ವರನ ಉಪದೇಶವನ್ನು ಅನುಸರಿಸಿ ನಡೆಯುವವರಿಗೆ ಅವರ ಎದುರಿಗೆ ಎಂಥ ಬಾಗಿಲು ಹೆಬ್ಬಾಗಿಲುಗಳು ಬಂದರೂ ಸಹ ಅದು ತಾನಾಗಿ ತೆರೆಯಲ್ಪಡುತ್ತದೆ. ಇಲ್ಲಿ ಪೇತ್ರನು ದೇವರ ಮಗನಾಗಿದ್ದ, ಪವಿತ್ರಾತ್ಮ ಭರಿತ ವ್ಯಕ್ತಿಯಾಗಿದ್ದ. ಅವನಿಗೆ ಬಂದಂತ ಬಾಗಿಲು ಹೆಬ್ಬಾಗಿಲುಗಳು, ಕೋಟೆಯ ಬಾಗಿಲು ತಾನಾಗಿ ಕಳಚಿ ಬಿದ್ದವು. ಅವನ ಸರಪಣಿಗಳು ತಾನಾಗಿ ಮುರಿಯಲ್ಪಟ್ಟವು. ದೇವದೂತನು ಮುಂದುಗಡೆ ಹೋಗುವಾಗ, ನಿನಗಿಂತ ಮುಂಚಿತವಾಗಿ ದೇವದೂತನು ಹೋಗುವಾಗ ತಡೆಗಳು ಮುರಿಯಲ್ಪಡುತ್ತದೆ, ಬಿಡುಗಡೆ ಉಂಟಾಗುತ್ತದೆ, ನಿನ್ನ ದಾರಿ ಸರಾಗವಾಗುತ್ತದೆ. ಸೊ ದೇವದೂತರ ಒಂದು ಕಾರ್ಯವೈಖರಿ ನಮ್ಮ ಜೀವಿತದಲ್ಲಿ ಸಹ ನಮಗೆ ಬೇಕಾಗಿದೆ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆಯಲ್ಲಿ ಅವರಿಗೆ ನಾವು ಒಪ್ಪಿಸಿಕೊಡಬೇಕಾಗಿದೆ. ನನಗೆ ಸಂಬಂಧಪಟ್ಟ ದೇವದೂತ ನನಗೆ ಮುಂಬಲವಾಗಿ ಹೋಗಿ ಎಲ್ಲ ಅಡೆತಡೆಗಳನ್ನು ತೆಗೆದು ಬಿಡುಗಡೆ ಮಾಡಲಿ ಎಂಬುದಾಗಿ. ನಡೆದ ಸಂಗತಿ ಏನೆಂದು 11ನೇ ವಚನ ಪೇತ್ರನಿಗೆ ಅರಿವಾದಾಗ ಆತನು, ನಡೆದುದೆಲ್ಲ ಸಾಕ್ಷಾತ್ ಸತ್ಯವೆಂದು ಈಗ ನನಗೆ ತಿಳಿಯಿತು. ಪ್ರಭು ತಮ್ಮ ದೂತನನ್ನು ಕಳುಹಿಸಿ ಹೆರೋದನ ಕೈಯಿಂದಲೂ ಯಹೂದ್ಯರು ಮಾಡಬೇಕೆಂದಿದ್ದ ಕೇಡಿನಿಂದಲೂ ನನ್ನನ್ನು ಪಾರು ಮಾಡಿದ್ದಾರೆ. ಆಮೇನ್. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯಲ್ಲಿ ಈ ವಚನ ವಿಶ್ವಾಸದ ಅಭಿಷೇಕವನ್ನು ಅವರಲ್ಲಿ ಉಂಟು ಮಾಡಲಿ. ಸೆರೆಮನೆಯಲ್ಲಿದ್ದ ಪೇತ್ರನನ್ನು ಯಹೂದ್ಯರ ಕೈಯಿಂದಲೂ ಅವನನ್ನು ಕೊಲ್ಲಬೇಕೆಂದಿದ್ದ ಅರಸನ ಮುಷ್ಟಿಯಿಂದಲೂ ಬಿಡುಗಡೆ ಮಾಡಿದ ದೇವರು ಈ ದಿನ ನಮ್ಮನ್ನು ಬಾಧಿಸುತ್ತಿರುವ ಸರಪಣಿಗಳ ರೂಪದಲ್ಲಿ ನಮ್ಮನ್ನು ಕಟ್ಟಿ ಹಾಕಿರುವ ರೋಗ ಬಾಧೆಗಳು, ಸಾಲದ ಸಮಸ್ಯೆಗಳು, ಕಷ್ಟ ಸಂಕಟಗಳು, ವೇದನೆಗಳು ಯೇಸು ನಾಮದಲ್ಲಿ ಮುರಿಯಲ್ಪಡಲಿ.
ನಮ್ಮ ಜೀವನದಲ್ಲಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಲು ತಡೆಯಾಗಿ ನಿಂತಿರುವ ಮುಚ್ಚಲ್ಪಟ್ಟಿರುವ ಎಲ್ಲ ಬಾಗಿಲುಗಳು ನಮಗಿಂತ ಮುಂಬಲವಾಗಿ ದೇವದೂತನು ಹೊರಟು ಬಂದು ಬಾಗಿಲು ಹೆಬ್ಬಾಗಿಲುಗಳು ತೆರೆಯಲ್ಪಡಲಿ, ಅವರಿಗೆ ಸದವಕಾಶ ಲಭಿಸಲಿ, ಮದುವೆಯ ತಡೆಗಳು ಮುರಿಯಲ್ಪಡಲಿ, ಮದುವೆಗೆ ಸಂಬಂಧಪಟ್ಟ ಬಾಗಿಲುಗಳು ತೆರೆಯಲ್ಪಡಲಿ, ಕೆಲಸ ಮತ್ತು ಬಿಸ್ನೆಸ್ಗೆ ಸಂಬಂಧಪಟ್ಟ ಬಾಗಿಲು ಹೆಬ್ಬಾಗಿಲುಗಳು ತೆರೆಯಲ್ಪಡಲಿ, ಸುವಾರ್ತೆ ಸಾರಲು ಯಾರೆಲ್ಲ ದಾಹದಿಂದ ಕಾದಿದ್ದಾರೋ ಅವರಿಗೆ ಸುವಾರ್ತೆಯ ಬಾಗಿಲುಗಳು ತೆರೆಯಲ್ಪಡಲಿ. ಪರಿಶುದ್ಧಾತ್ಮರು ಯಾರಲ್ಲಿ ನೆಲೆಗೊಂಡಿರುತ್ತಾರೋ ಅವರ ಪರವಾಗಿ ದೇವದೂತರುಗಳು ಕಾರ್ಯತತ್ಪರರಾಗುತ್ತಾರೆ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವ ಪ್ರತಿಯೊಬ್ಬನ ಮುಂದೆ ಬೆಟ್ಟಗಳು ಪುಡಿ ಪುಡಿಯಾಗುತ್ತದೆ, ಬಾಗಿಲು ಹೆಬ್ಬಾಗಿಲುಗಳು ಮುರಿಯಲ್ಪಡುತ್ತದೆ. ಯಹೂದ್ಯರ ಕೈಯಿಂದಲೂ ಕೊಲ್ಲಬೇಕೆಂದಿದ್ದ ಅರಸನ ಕೈಯಿಂದಲೂ ತನ್ನ ದೂತನನ್ನು ಕಳುಹಿಸಿ ಪೇತ್ರನನ್ನು ಸಂರಕ್ಷಣೆ ಮಾಡಿದ ಆ ದೈವಿಕ ಸಂರಕ್ಷಣೆ ನಮ್ಮ ಮೇಲೂ ನಮ್ಮ ಕುಟುಂಬದ ಮೇಲೂ ನಮ್ಮ ಸಂತತಿ ಸಂತಾನದ ಮೇಲೂ ನೆಲೆಗೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.